5 ದಿನಗಳ ಕಾಲ ನಡೆಯೋ ಶ್ರೀ ಗುಬ್ಬಿ ಬೇಟರಾಯ ಸ್ವಾಮಿಯ ಬ್ರಹ್ಮರಥೋತ್ಸವಕ್ಕೆ ನಿಮ್ಮೆಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ನನ್ನ ಚಾನಲ್ಗೆ.
ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ Sasi and welcome back to my channel. So ನಾವಿವತ್ತು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ, ಗುಬ್ಬಿಗೆ. ಆಫ್ಟರ್ ಸೋ ಲಾಂಗ್ ನಾನು ಹಿಂಗೆ ನಮ್ಮ ಊರಿಗೆ ಹೋಗ್ತಿರೋದು. ಒಂದು 2-3 ಡೇಸ್ ಇರೋದಕ್ಕೆ ಅಂತ ಹೊರಟಿದ್ದೀವಿ, because ರಥೋತ್ಸವ ಇದೆ 5 ದಿನ. ಸೊ ಯೂಶಲಿ ನಾನು ಯಾವಾಗಲೂ ಚಿಕ್ಕವಳಿದ್ದಾಗ ಅಲ್ಲಿ ಇರ್ತಿದ್ದೆ, ಬಟ್ ತುಂಬ ವರ್ಷ ಆದಮೇಲೆ, ಆಲ್ಮೋಸ್ಟ್ 3 ಟು 4 ಇಯರ್ಸ್ ಆದಮೇಲೆ ಗುಬ್ಬಿಲಿ ಸ್ಟೇ ಮಾಡ್ತಾ ಇದ್ದೀನಿ. ಸೊ ಈ ಜರ್ನಿ ಹೇಗಿರುತ್ತೆ, ಏನು, ಈ ವ್ಲಾಗ್ ಎಲ್ಲ it's answer ನಿಮಗೆ ಡೀಟೇಲಾಗಿ ಗೊತ್ತಾಗುತ್ತೆ. ಸೊ ಬನ್ನಿ, let's get started today's vlog. Guys, ಇವಾಗ ಹೊರಟಿದ್ದೀವಿ ಗುಬ್ಬಿಗೆ. ಅಕ್ಕ ಇದ್ದಾಳೆ and ಅಪ್ಪ, ಅಮ್ಮ and it's me. ಇವಾಗ ಹೊರಟಿದ್ದೀವಿ. ಈಗ ಎಷ್ಟು ಟೈಮ್ ಅಂದರೆ 7:10. ಇವಾಗ ಸದ್ಯಕ್ಕೆ ಸಿಗ್ನಲಲ್ಲಿ ಇದ್ದೀವಿ. ಏನು ಎತ್ತ ಪರ್ಚೇಸ್ ಮಾಡಬೇಕು ಇವಾಗ ಅಲ್ಲಿ ಹೋಗಿ. ಬನ್ನಿ ನೋಡ್ತೀವ. ಏನು ಬೇಕು ಫೋನ್?
ನಾನು ಈ ಕಡೆ ಇಟ್ಕೋ, ವಿಂಡೋ ಹಾಕ್ತೀನಿ.
ಹಾಂ, ಸರಿ, ಆಯಿತು. ಏನು ಹೇಳ್ತೀಯ?
ವಿಡಿಯೋ ಮಾಡು.
ಏನು ಹೇಳ್ತೀಯ?
ವಿಂಡೋ ಹಾಕೊಂಡು ವಿಡಿಯೋ ಮಾಡು.
ಓಕೆ, ಅದು ಬಿಟ್ಟು.
ಸಿಗ್ನಲ್ ಬಿಟ್ಟು.
ಓಕೆ, ಸರಿ, ಮುಂದೆ ಸಿಗೋಣ. ರಾಮನವಮಿ ಅಂತ. ಓಕೆ, ಇವಾಗ ನಮ್ಮ ಊರು ಬಂತು, ಗುಬ್ಬಿಗೆ ಬಂದಿದ್ದೀವಿ. ಈಗ ಪೆಟ್ರೋಲ್ ಬಂಕಿಗೆ ಬಂದ್ವಿ. ನನ್ನೂರಲ್ಲ, ನಮ್ಮಮ್ಮ ಊರು.
ನಮ್ಮಮ್ಮ ಹುಟ್ಟಿದೂರು.
ನನ್ನೂರು ಆ? ನಮ್ಮಮ್ಮ ಹುಟ್ಟಿದೂರು. ನಮ್ಮ ಅಪ್ಪಂದು ತುಮಕೂರೇ. ಸೊ ಅದಕ್ಕೆ ನಾವು ತುಮಕೂರಲ್ಲೇ ಇರೋದು ಗೈಸ್. ಸೊ ಅಪ್ಪಂದು ಗಿರಿಯಾಸ್ ಅವತ್ಸತಿ ಹೇಳಿಲ್ವಾ? ಸೊ ಅಮ್ಮಂದು ಬೇಸಿಕಲಿ ಗುಬ್ಬಿ, ಅಪ್ಪಂದು ತುಮಕೂರು.
ನಮ್ದೆಲ್ಲ ತುಮಕೂರು.
ಎಲ್ಲ ತುಮಕೂರು. ಅಪ್ಪ, ನೀನು ಎಲ್ಲಿ ಹುಟ್ಟಿದ್ದಪ್ಪ? ಬೆಂಗಳೂರಲ್ಲ?
ಎಲ್ಲ ಬೆಂಗಳೂರು, ವಾಣಿವಿಲಾಸ್.
ನಮ್ಮಪ್ಪ ಬೆಂಗಳೂರಲ್ಲಿ ಹುಟ್ಟಿದಂತೆ ಗೈಸ್. ನಮ್ಮಪ್ಪನು ಬೆಂಗಳೂರು. ನಮ್ಮಪ್ಪ ಎಲ್ಲ ಓದಿದ್ ಬೆಂಗಳೂರು, ನಾವು ಮಾತ್ರ ತುಮಕೂರಲ್ಲಿ ಓದ್ತಿದ್ದೀವಿ. ನೋಡಿ ಹೆಂಗೆ. ಬಟ್ ಆದ್ರೂ ನಮ್ಮ ತುಮಕೂರೇ ತುಂಬಾ ಚೆನ್ನಾಗಿದೆ ಅನ್ಸುತ್ತೆ ನನಗೆ.
ಗ್ರೇಟ್. ಬೆಂಗಳೂರಿಗೆ ಹೋಲ್ಸ್ಕೊಂಡ್ರೆ ತುಮಕೂರು is more beautiful. ನೆಮ್ಮದಿ.
ನಮ್ಮೂರು ಯಾವೂರು? ಚೆನ್ನಾಗಿ ಮಾಡಿದ್ದಾರೆ ಆ ಸಾಂಗ್.
ಮುಂದೆ ಬರ್ತಾ ಇಲ್ಲ.
ಅಲ್ಲ, ಆಕ್ಚುಲಿ ಚೆನ್ನಾಗಿ ಮಾಡಿದಾರಲ್ಲ ಸಾಂಗ್. ಅವಾಗ ಎಷ್ಟು 2, 3, 4 ಇಯರ್ಸ್ ಬ್ಯಾಕ್ ಮುಂಚೆ ಮಾಡಿದ್ದು ಆ ಸಾಂಗ್ನ ನಮ್ಮ ತುಮಕೂರು ಬಗ್ಗೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವ್ರು. ಯಾರೋ ಸೇರ್ಕೊಂಡು ಟೀಮ್ ಮೆಂಬರ್ಸ್ ವರ್ಕ್ ಮಾಡಿದ್ದಾರೆ. ಬನ್ನಿ, ನಮ್ಮೂರು ಬಂತು. ನೋಡಿ, ಇದೇ ಶ್ರೀ ಚನ್ನಬಸವೇಶ್ವರ ಸ್ವಾಮಿ ಟೆಂಪಲ್. ಹಿಂಗ್ ಹಾಸನ್ಗೆ ಹೋಗ್ಬೋದಂತೆ, ನನ್ಗೆ ಗೊತ್ತೇ ಇಲ್ಲ ಅಲ್ಲ. ಇಷ್ಟು ವರ್ಷ ಅಯ್ಯೋ ಮುಖ ನೋಡಿ, ಆಲೆ ಒಳ್ಡಾನ ಅಂತವಳು, ಇನ್ನೂ ಬಿಟ್ಟೇ ಇಲ್ಲ ನಮ್ಮನ್ನ.
ಲೇ, ನಾವು ಬೆಳಗ್ಗೆ ಒಂದ್ ಮನೇಲಿ ಕಾಲಿಟ್ಟಿಲ್ಲ.
ಇಳಿಸೂ ಇಲ್ಲ ಗೊತ್ತು ಕಣೆ. ಆಯ್ತು ಕಣೆ, ಬಾರೆ, ಇಲ್ಲೇ ನಿಲ್ಸ್ತೀಯ ಕಾರು?
ಅಂಕಲ್, ಯಾರು ನೀವು ಹಿಂಗೆ?
ಆಯ್ತಾ, ಬೆಳಗ್ಗೆಯಿಂದ ಕೆಲಸ ಮಾಡಿ ಹೆಂಗಿತ್ತು ಬೆಳಿಗ್ಗೆ ಎಲ್ಲ?
ಹ್ಞೂ, ಘಮ ಘಮ ಅಂತ ಐತ್ ಪೂರ್ತಿ.
ಹೆಂಗೆ ನಮ್ಮ ಪರ್ಫ್ಯೂಮ್ ಹಂಗೆ
ಇಡೀ ಏರಿಯಾಕ್ಕೆ ಹೊಡಿತಾ ಐತೆ.
ನಾವಂದ್ರೆ ಹಂಗೆ. ಇವಾಗ ಹನುಮಂತೋತ್ಸವನ ಗರುಡೋತ್ಸವನ ಇರೋದು, ಹನುಮಂತೋತ್ಸವ ಅನ್ಸುತ್ತೆ, ಬಟ್ ಸ್ಟಿಲ್ ಕ್ಲಾರಿಟಿ ಮಾಡ್ಕೊಂಡು ಹೇಳ್ತೀನಿ ನಿಮ್ಮೆಲ್ಲರಿಗೂ. ಅಂಡ್ ಇಲ್ಲಿ ನಮ್ಮ ಮನೆ, ನಮ್ಮ ಅಜ್ಜಿ ಮನೆ ತೋರಿಸ್ತೀನಿ ಗೈಸ್ ಆಮೇಲೆ. ನಮ್ಮ ಅಜ್ಜಿ ಮನೆ ಎಲ್ಲ ನೈಟ್. ಬನ್ನಿ, ಇವಾಗ ದೇವ್ರನ್ನ ನೋಡೋಣ. ಉತ್ಸವ ರೆಡಿ ಮಾಡಿದ್ದಾರೆ. Let's see, ಬೇಗ ಬೇಗ. ಈ ಟೆಂಪಲ್ ಎಲ್ಲ ನೋಡೋಣ ಏನೇನ್ ಮಾಡಿದ್ದಾರೆ ಗೈಸ್. ಎಲ್ಲ ಫುಲ್ ಟೈಲ್ಸ್ ಹಾಕ್ಸ್ಬಿಟ್ಟಿದ್ದಾರೆ. ಫುಲ್ಲು ಖುಷಿ ಆಗ್ತಿದೆ ನಮ್ಮ ದೇವಸ್ಥಾನ ನೋಡಕ್ಕೆ. ಸತೀಶ್, ಏನ್ ಹೇಳ್ತೀಯ ನಿಮ್ ದೇವಸ್ಥಾನದ ಬಗ್ಗೆ?
5 ಲಕ್ಷ ರೂಪಾಯಿ. ಏನ್ ಹೇಳೋಣ, ಎಲ್ರೂ ಸಹಕಾರದಿಂದ ಮಾಡ್ತಾ ಇದೀವಿ ಬ್ರಹ್ಮ ರಥೋತ್ಸವನ್ನ.
ಜೋರಾಗಿ. ಎಲ್ಲ ನೋಡಿ.
ಇವತ್ತು ಪ್ರಾರಂಭೋತ್ಸವ. ಎಲ್ಲರೂ ಬನ್ನಿ, ದಯವಿಟ್ಟು ನಮ್ಮ ಗುಬ್ಬಿ ಬ್ಯಾಟರಾಯ ಸ್ವಾಮಿ ಸನ್ನಿಧಿಗೆ ಬಂದು ಆಶೀರ್ವಾದ ಪಡ್ಕೊಳ್ಳಿ.
ಅಲ್ವಾ?
ಗುರುವಾರ ಬ್ರಹ್ಮರಥೋತ್ಸವ.
ಸೊ ನೀವು ಬನ್ನಿ ಎಲ್ರು ಗುರುವಾರ ನಮ್ ಜೊತೆ ಒಟ್ಟಿಗೆ ಭಾಗಿಯಾಗಿ. ನನ್ನ ಚಾನಲ್ ಅಲ್ಲಿ ಯಾರು ಮಿಸ್ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ನನ್ನ ಚಾನಲ್ ಅಲ್ಲಿ ನೋಡಿ. ನಮ್ಮ ಗುಬ್ಬಿಯ ಎಲ್ಲ ನಾನು ಎಷ್ಟು ದಿನ ಇರ್ತೀನೋ ಗುಬ್ಬಿಲಿ ಅಷ್ಟು ದಿನಾನು ಎಲ್ಲ ವ್ಲಾಗ್ ಮಾಡಿ ನಿಮ್ಮೆಲ್ಲರಿಗೂ ಶೇರ್ ಮಾಡ್ತೀನಿ ಖಂಡಿತ. ಮರ್ತೋಗಿದೆ. ಓ, ಬಾಲಾಜಿ ಇದ್ದಾರೆ, ಫುಲ್ಲು ಪೂಜೆ ಮಾಡ್ತಾ ಇದ್ದಾರೆ ಗೈಸ್.
ಚೆನ್ನಾಗಿ.
ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ?
ನಮ್ಮೂರಲ್ಲಿ ಗುಬ್ಬಿಲಿ 5 ದಿನಗಳ ಕಾಲ ಬ್ರಹ್ಮರಥೋತ್ಸವ ನಡೆಯುತ್ತೆ. ಎಲ್ಲ ವರ್ಷ ಹೋಗ್ತಿದ್ದೆ, ಬಟ್ ಎಲ್ಲ ವರ್ಷ ರಥೋತ್ಸವದ ದಿನ ಮಾತ್ರ ಹೋಗ್ತಿದ್ದೆ. ಬಟ್ ಈ ವರ್ಷ ಟೈಮ್ ಇತ್ತು, ಎಕ್ಸಾಮ್ ಟೆಸ್ಟ್ ಏನೂ ಇರಲಿಲ್ಲ, ಇಂಟರ್ನಲ್ಸ್ ಅಂತ ಈ ವರ್ಷ 3 ದಿನಾನೂ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಗುಬ್ಬಿಲಿ. ಇದು ದಿನ ಒಂದನೇ ದಿನದ್ದು. ಆ್ಯಕ್ಚುಲಿ ಬೆಳಿಗ್ಗೆ ನಾನು ಹೋಗಿರಲಿಲ್ಲ, ಸಂಜೆ ಹೋಗಿದ್ದ ಕಾರಣದಿಂದ ಸಂಜೆ ಏನಿತ್ತು ಅದನ್ನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋ ನಿಮ್ಮೆಲ್ಲರಿಗೂ ಶ್ರೀರಾಮನವಮಿ ವಿಡಿಯೋ ಬರ್ತಾಯಿದೆ. ಹೇಗೆಲ್ಲ ಮಾಡಿದ್ವಿ, ಏನಿತ್ತು, ತುಂಬಾ ಸ್ಪೆಷಲ್ ಆಗಿತ್ತು ಶ್ರೀರಾಮನವಮಿ. ಆ್ಯಂಡ್ ಮೊದಲನೇದಾಗಿ ಬಿತ್ ಸ್ಟಾಪ್ ನಮ್ಮ ಮನೆ ಹತ್ರ ನಿಲ್ಲುತ್ತೆ. ಸೊ ಅಲ್ಲಿಂದ ಪೂಜೆ ಆದಮೇಲೆ ಎಲ್ಲ ಕಡೆ ಹೋಗುತ್ತೆ. ಒಂದು SBI bank ತನಕ ಹೋಗುತ್ತೆ, ಗುಬ್ಬಿಲಿರೋರಿಗೆ ಗೊತ್ತಿರುತ್ತೆ. ಅಲ್ಲಿ ತನಕ ಹೋಗಿ ಆಮೇಲೆ ಬ್ರಾಹ್ಮಣರ ಬೀದಿಗೆ ಹೋಗಿ ದೀಕ್ಷಿತರ ಮನೆ ತನಕ ಹೋಗುತ್ತೆ. ಅಲ್ಲಿಂದ ವಾಪಸ್ ರಿಟರ್ನ್ ದೇವಸ್ಥಾನ ತನಕ ಬರುತ್ತೆ. ನೈಟ್ ಆಗುತ್ತೆ. ಅಲ್ಲಿಂದ ಬಂದು ಮಹಾಮಂಗಳಾರತಿ ಇರುತ್ತೆ. ಅದಾದಮೇಲೆ ಎಲ್ರಿಗೂ ಪ್ರಸಾದ ವಿತರಣೆ ಇರುತ್ತೆ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಶ್ರೀರಾಮನವಮಿ ಇರುತ್ತೆ. ಅದ್ರ ವಿಡಿಯೋ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಬರ್ತಾ ಇರುತ್ತೆ. ಸೊ ಅಲ್ಲಿ ತನಕ ನೀವೆಲ್ಲರೂ ನನ್ನ ವ್ಲಾಗ್ಸ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಓಕೆ, ಬಾಯ್ ಬಾಯ್ ಬಾಯ್. ಅಪ್ಪಂಗೆ ಕೇಳ್ಸೋದೇ ಇಲ್ಲ. ಹುಷಾರಾಗಿ ಹೋಗ, ಕೇಳಿಸ್ತಾ.
ಇದು ಇಡು ಬಾ ಇಲ್ಲಿ.
ಏನು?
ಮಾ ಬಾಯ್. ಸತಿ, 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 ಬಾಯ್. ಬರ್ತೀಯಾ?
See you, bye bye bye. ಹುಷಾರಾಗಿ ರೀಚ್ ಆಗ್ರಿ ಇಬ್ರು. ಹ್ಞೂ.
ಗೋವಿಂದ. ಊಟ ಆಯ್ತಾ?
ಇಲ್ಲಪ್ಪ.
ಇನ್ನ ಇಲ್ವಾ?
ಅಡಿಗೆನೇ ಮಾಡಿಲ್ಲ.
ಹೌದಾ?
ಹ್ಞೂ, ಇವತ್ತು ಅಲ್ಲಿ.
ಈಗ?
ಈಗಿಲ್ಲ.
ಹೌದಾ? ಮಾಡ್ಕೊಡ್ಲಾ ಏನಾದ್ರು?
ಬೇಡ, ಅವ್ರ ಮನೆಯವ್ರು ತಂದಿಟ್ಟು.
ಹೌದಾ?
ಅಯ್ಯೋ, ಒಂದಿಷ್ಟು ಅನ್ನ ಸಾರು ಅಷ್ಟೇ.
ಹೌದಾ?
ಜಾಸ್ತಿ ಏನು ತಿನ್ನಲ್ಲ.
ನನಗ್ ನಿಮ್ಮನ್ ನೋಡಿದ್ರೆ ನಮ್ ತಾತ ನಾಪ್ಕ ಬರ್ತಾರೆ.
ಹಾಂ.
ನಮ್ ತಾತ ನಿಮ್ ತರನೇ ಇದ್ರು.
ಯಾವ?
ನಮ್ ತಾತ ತುಮಕೂರವ್ರವ್ರು.
ಹಾಂ ಹಾಂ ಹಾಂ.
ನೀವ್ ನೋಡಿದೀರ ಅವ್ರನ್ನ?
ನೋಡಿದ್ದೀನಿ.
I feel same. ನಮ್ ತಾತನೇ ಅನ್ಸುತ್ತೆ ನನಗೆ ಅವ್ರನ್ನ ನೋಡಿದ್ರೆ ಯಾವಾಗ್ಲೂ. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ. ನೋಡಿ, ನನಗೆ ಎರಡು ಬೇಬಿ ಫ್ರೆಂಡ್ಸ್ ಇದ್ದಾರೆ. ಒಂದು ಆದ್ಯ, ಇನ್ನೊಂದು ಈ ಬೇಬಿ ಹೆಸರೇನು? ಸ್ತುತಿ ಅಂತ ಈ ಬೇಬಿ ಹೆಸರು. ನೋಡೋಣ, ಅದೇ ಹೇಳಿ ಅಂತ ಸುಮ್ಮನೆ ಇದ್ದೆ. ಈ ಬೇಬಿ ಈಗ ಹೆಸರು ಹೇಳ್ಬಿಡ್ತು ಸ್ತುತಿ ಅಂತ. ಈಗ ಬ್ರಾಹ್ಮಣರ ಬೀದಿಗೆ ಬಂದಿದ್ದೀವಿ. ದೇವ್ರು ಇಲ್ಲಿಗೆ ಬರುತ್ತೆ, ಅಲ್ಲಿ ಸೀನಾ ಅವ್ರ ಮನೆ ಹತ್ರ ಹೋಗಿದೆ. ಸೊ ಇಲ್ಲಿ ಕುಮಾರಣ್ಣ ಮನೆ ಹತ್ರ ಬಂದೆ. ಈ ಬೇಬಿನ ಎತ್ಕೊಂಡು, ಪಾಪ ಈ ಬೇಬಿ ಟ್ರ್ಯಾಕ್ಟರ್ ಕುರ್ಚಿ ನಿಂತು, ಟ್ರ್ಯಾಕ್ಟ್ರಿ ಏನಾಗ್ಬಿಡ್ತು, ಬೇಬಿ ಮುಂದಕ್ಕೆ ಹೋಗ್ಬಿಡ್ತು ಅಲ್ವಾ? ಮುನ್ನೂ ಆಯ್ತಾ?
ಧೋನಿ ನೋಡೋಣ ಬರ್ತೀನಿ. ಧೋನಿ ಬಂತು, ಧೋನಿ ಬಂತು.
ಕುಮಾರಣ್ಣ, ಕುಮಾರಣ್ಣ ನೋಡಿ ಯಾರ ಮನೆಗೆ ಬಂದಿದೀವಿ.
ಧೋನಿಗೆ ಹಾಯ್ ಅನ್ನು.
ಹಾಯ್ ಅಣ್ಣ.
ಹಾಯ್.
ಕುಮಾರಣ್ಣ ನೋಡಿ ಎಷ್ಟು ವರ್ಷ ಆಗಿತ್ತು. ಹೋಗ್ತೀಯಾ? ನೋಡ್ ಹೋಗ್.
ಬರ್ತೀಯ? ಧೋನಿನ್ ಮಾತಾಡ್ತೀಯಾ?
ಅವಳು ಬರ್ತೀನಂದ್ಲು ಅದಕ್ಕೇನೆ.
ಬಾ, ಧೋನಿನ್ ಮಾತಾಡ್ಸಂತ ಬಾ. ಧೋನಿನ್ ಮಾತಾಡ್ಸು. ಧೋನಿ, ಧೋನಿ, ಧೋನಿ ಮಾತಾಡ್ಸು. ಧೋನಿ ನೋಡು ಹೆಂಗಿದೆ. ಧೋನಿ ನೋಡು, ವೈಟ್ ಇದೆ ಅಲ್ವಾ, ಬಿಳಿಗಿದೆ. ಧೋನಿ ಹಿಂಗ್ ಹಿಂಗ್ ಕರಿಯುತ್ತೆ ನೋಡು. ಧೋನಿ ಬಾ.
Thank you so much. ಏನಿದು ಮಿರಿಂಡ? ಚಿಯರ್ಸ್.
I hope so ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದೆ ಅಂತ. ಇಷ್ಟ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರೀತಿಸಿದ ಹೀಗೆ ಇರಿ, ನಿಮ್ಮ ಕನ್ನಡತಿನ ಸದಾ ಪ್ರೋತ್ಸಾಹಿಸಿ. ಅಂಟಿಲ್ the next video ನಿಮ್ಮೆಲ್ಲರಿಗೂ ಮತ್ತೆ ಸಿಗ್ತೀನಿ. Lots of love, bye.